ಧರಣಿಯ ಮರಣ ಬರವ ಕಾಣುತ್ತ.
ಓ ಧರಣಿಯ ಮರರು ಬರ ಬರುವುದನ್ನು ಕಾಣುತ್ತಾ ಎದ್ದು ಬಂದಿದ್ದೇನೆ ಸ್ವಾಮಿ.
ಆ
ಹೀಗೆ ಬರಬೇಕು, ಹೀಗೆ ಬರಬೇಕು. ಎತ್ತರವಾಗಿರುವಂತಹ ರತ್ನ ಸಿಂಹಾಸನದಲ್ಲಿ ವಾಸ. ದೇವರ ದೇವ, ನೀವು ಅದನ್ನು ಮುರಿದಾಕ್ತೀರಾ ಅಂತ.
ಕೃಪಾಕರ, ಒಳ್ಳೇದಾಗ್ಲಿ, ಶುಭಮಸ್ತು.
ಸ್ವಾಮಿ, ಬ್ರಾಹ್ಮಣೋತ್ತಮರು,
ಓ ಯಾಕ ಕಾಣುದಿಲ್ಲ?
ಅದನ್ನು ಕಾಣಿಸಿ ಗೊತ್ತಾಗಬೇಕಾ?
ಅಲ್ಲ, ಗೊತ್ತಾಗದಿದ್ರು ನಾವು ಅದನ್ನು ದೃಢೀಕರಿಸಿದ್ದು.
ಹೌದಾ?
ಹ್ಮ್ ಹ್ಮ್
ಅವರ ವರ್ಚಸ್ಸಿನಿಂದ ಅವರಲ್ಲಿರುವಂತಹ ಅರ್ಹತೆಯನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯವಿದೆ ಸ್ವಾಮಿ.
ಹ್ಮ್
ಆದ ಕಾರಣವಲ್ಲವೇ ದೂರದಿಂದ ಕರೆತಂದು ಉಚಿತವಾಗಿ ನೀವು ಅದ ಸರಿ ಕುಳಿತುಕೊಳ್ಳಬೇಕು. ಅದು ಎತ್ತರವಾಗಿರುವಂತ ನಾನು ಕುಳಿತುಕೊಳ್ಳುವಂತ ಆಸನ ಅದು.
ಕಾಲು ಸರಿಯಿಲ್ಲ ಪುಣ್ಯಾತ್ಮ.
ಓ, ಹಾಗೆ ಕಾಲಿಷ್ಟಾದರೂ ಸರಿ ಉಂಟಲ್ಲ ಸ್ವಾಮಿ.
ಹ್ಮ್ ಎಷ್ಟಾದ್ರೂ ಸರಿ ಇದ್ದರಿಂದ ಒಂದು ಕಾಲಿಟ್ಟು ಮೇಲೆ ಏರಿದ್ದು.
ಹಾಗೆ ಅದಕ್ಕೆ ನೀವು ಮೊದಲೇ ಹೇಳ್ತಿದ್ರೆ ನಾನು ಪ್ರತ್ಯೇಕ ವ್ಯವಸ್ಥೆ ಮಾಡ್ತಿರ್ಲಿಲ್ವೇ?
ಹಾಗೆ ಬೇಸರ ಮಾಡಬಾರ್ದು, ನಾವು ಹಾಗೆಲ್ಲ ಪ್ರತ್ಯೇಕವಾಗಿ ಬಯಸುವುದಿಲ್ಲ, ಇದ್ದದ್ರಲ್ಲೇ ನಾವು ತೃಪ್ತಿ ಮಾಡುವರು.
ಹೌದಾ? ಹಾಗೆ ಸ್ವಾಮಿ. ಸ್ವಾಮಿ, ಬ್ರಾಹ್ಮಣರಲ್ಲಿ ಪಂಚಾಗ್ನಿಗಳಿವೆ. ಪೃಷ್ಠಾಗ್ನಿಗೆ ಆಸನವನ್ನು ನೀಡಿ ಆಗಿದೆ,
ಅದು ತಣ್ಣಗಾಯ್ತು ಈಗ.
ಪಾದಾಗ್ನಿಗೆ ವಾದ್ಯ, ಕರಾಗ್ನಿಗೆ ಅರ್ಘ್ಯ, ಮತ್ತೆ
ಹ ಹ ಉದರಾಗ್ನಿ.
ಮತ್ತು ಪರ್ಕಾದಿಗಳನ್ನು ನೀಡಿದೆ. ಮಂಗಳಾರತಿಯನ್ನು ಬೆಳಗಿದ್ದೆ ಸ್ವಾಮಿ. ಧರಣಿಯ ಅಮರರು, ದೇವಲೋಕದಲ್ಲಿ ದೇವತೆಗಳು ಹೇಗೋ ಹಾಗೆ ಈ ಭೂಲೋಕದಲ್ಲಿ ಬ್ರಾಹ್ಮಣೋತ್ತಮರು. ಈ ಬ್ರಾಹ್ಮಣರನ್ನು ಬ್ರಾಹ್ಮಣೋತ್ತಮರು ಹೇಳುವ ಅವಶ್ಯಕತೆ ಏನಿದೆ
ನಾ ಭೂಮಿಯಲ್ಲಿ ಕಣ್ಣಿಗೆ ಕಾಣುವಂತ ದೇವರು ಇಬ್ಬರೇ, ಹರಿದಾಡುವಂತಹ ಸರ್ಪ ಒಂದಾದ್ರೆ ನಡೆದಾಡುವಂತಹ ಬ್ರಾಹ್ಮಣ ಇನ್ನೊಂದು.
ಸ್ವಾಮಿ? ಹೌದೌದೌದು,
ಮತ್ತೆ ದೇವತೆ ಕಣ್ಣಿಗೆ ಕಾಣಿಸುವುದಿಲ್ಲ.
ಬ್ರಾಹ್ಮಣರಾಗಿರುವವರೆಲ್ಲ ಉತ್ತಮರಲ್ಲ ಅಲ್ವಾ?
ಓ ಉತ್ತಮರೇ.
ಬ್ರಾಹ್ಮಣ ಸ್ವಾಮಿ, ಸಂತೋಷವಾಯಿತು.
ಓ ಸಂತೋಷ,
ನಮ್ಮ ಆತಿಥ್ಯದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಕ್ಷಮಿಸಬೇಕು.
ಈಗ ಸಂತೋಷ ಆದದ್ದು ಯಾರು?
ನಿಮ್ಮನ್ನು ಕಂಡಾಗ ನನಗೆ ಸಂತೋಷ.
ನೀನು ಸಂತೋಷ
ಹೌದು. ಹಾಗಾದ್ರೆ ಬ್ರಾಹ್ಮಣರು ಇನ್ನೊಂದು ಕಡೆ ಹೋಗಬೇಕು ಅಂತಾದ್ರೆ ಸುಮ್ಮನೆ ಹೋಗುವವರಲ್ಲ, ಕಾರ್ಯ ಕಾರಣ ಎಂಬುದಿದ್ದ ಇರಲೇಬೇಕು ಅಲ್ವೇ?
ಅಲ್ಲಪ್ಪ, ಉಂಟು. ಹೌದು.
ನಿಮ್ಮಲ್ಲಿ ಏನೋ ಒಂದು ಕಾರ್ಯ ಸಾಧನೆ ಇರಬೇಕು. ಏನಾದ್ರೂ ಅಪೇಕ್ಷೆ ಪಟ್ಟು ಬಂದಿರಿ, ಏನು ಬಂದಿರಿ? ಉಸಿರು
ಆದರೆ
ಸ್ವಾಮಿ, ನಿಮ್ಮದು ನಾಗದರ್ಶನ.
ಕಷ್ಟ ಆಗುತ್ತದೆ. ನಾಗದರ್ಶನ ಅಲ್ಲಪ್ಪ.
ಆ ಕಡೆ ಈ ಕಡೆ ಬಲಿ ಬರ್.
ಈ ಕಾಲು ಸರಿ ಕೇಳ್ತದೆ, ಈ ಕಾಲು ನಾನು ಹೇಳಿದ ಹಾಗೆ ಕೇಳುದಿಲ್ಲ, ಕಾಲು ಹೇಳಿದ ಹಾಗೆ ನಾನು ಹೋಗ್ಬೇಕಷ್ಟೇ.
ಓ ಹಾಗೆ.
ಗೊತ್ತಾಗ್ತದೆ, ತಾಳ ಗೊತ್ತಾಗ್ತದೆ, ಆದ್ರೆ ಕಾಲು ಇಡುವಾಗ ತಪ್ಪುತ್ತದೆ.
ಹಾ, ತಪ್ಪಿದ್ರು ಒಂದು ಲಯದಲ್ಲಿ ಉಂಟು ಸ್ವಾಮಿ, ಅದೊಂದು ಪುಣ್ಯ.
ಇಲ್ಲ, ಅದು ಲಯಕ್ಕೆ ಇಲ್ಲ ಇಲ್ಲ, ನಿನ್ನದು ಲಯ ತಪ್ಪಲಿಕ್ಕೆ ಅಲ್ಲ, ತಪ್ಪಿಸುದು ಬೇರೆ ಲಯಕ್ಕೆ ಅಂತಲೇ ಬಂದದ್ದು ನಾನು.
ಆ ಲಯ ತಪ್ಪಲಿ ತಪ್ಪುದಿಲ್ಲ ನೋಡಿ.
ಇದು ನಾನು ಬ್ರಾಹ್ಮಣ ಹೌದು, ಹಾಗಂತ ನಿನ್ನ ಊರಿನ ಬ್ರಾಹ್ಮಣ ಅಲ್ವಪ್ಪ.
ಹ್ಮ್, ಮತ್ತೆ
ಏ ಇಲ್ಲಿದಲ್ಲ, ಪರದೇಶಿಗಳು.
ಇಲ್ಲಿಯವರಲ್ಲ, ಪರದೇಶ
ಪರದೇಶಿ ಅಂದ್ರೆ ನೀನು ಹೇಳಿದಷ್ಟು ಪರದೇಶಿ ಅಲ್ಲ, ಪರದೇಶಿ.
ಪರ.
ನಾವು ಅಲೆಮಾರುವರು, ಅಲೆಮಾರಿವರು ಅದೇ ಮಜ್ಜಿಗೆ ಮಾರುವುದಲ್ವ, ಅಲೆಮಾರಿ ಬ್ರಾಹ್ಮಣ.
ಓ, ಇದು ಮಜ್ಜಿಗೆ ಮಾರು. ಮತ್ತೆ ಅಲೆಮಾರಿಗಳು ಅಂತ ಹೇಳಿದ್ರೆ
ಒಂದು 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 ಮನೆ ಪುರವನ್ನು, ಮತ್ತೊಂದು ಪುರವನ್ನು, ಮತ್ತೊಂದು ಪುರವನ್ನು.
ಹೌದಪ್ಪ, ಇಂಥ ಊರೆಂತ ಸ್ಪಷ್ಟತೆ ಇಲ್ಲ.
ಇಲ್ಲ, ಊರು ಬಿಡು, ನನಗೆ ಇಂಥದ್ದು ಮನೆ ಅಂತ ಇಲ್ಲ.
ಹ್ಮ್, ಇಲ್ವಾ? ಮತ್ತೆ
ಒಂದೊಂದು ಕಡೆ ಒಬ್ಬೊಬ್ಬರ ಮನೆಗೆ ಹೋಗುದು, ಮತ್ತೊಬ್ಬ ಅಲ್ಲಿಂದ ಮತ್ತೊಬ್ಬರ ಕಡೆಗೆ.
ಓಹೋ, ಹೋದದ್ದೇ ಊರು, ನಿಂತದ್ದೇ ಮನೆ, ಮತ್ತೆ ಹೆಂಡತಿ ಮಕ್ಕಳು
ಹೋದದ್ದೇ ನನ್ನ ಮನೆ, ಹೋದದ್ದೇ ಹೋದದ್ದೇ ಊರು, ನಿಂತದ್ದೇ ಮನೆ. ಯಾರು ಇಲ್ಲ.
ಒಳ್ಳೇದು.
ಸಂಚಾರ ಮಾಡುವಾಗ ಏಕಾಂಗಿ ಅಲ್ವಾ, ಕಟ್ಟಿಕೊಂಡು ಹೋಗುವುದಕ್ಕೆ ಕಷ್ಟ ಆಗುತ್ತದೆ.
ಹೌದೌದು ಹೌದೌದು.
ಯಾರ ಮನೆ ಒಳ್ಳೆದುಂಟು, ಯಾರ ಗುಣ ಒಳ್ಳೆದುಂಟು, ಆ ಮನೆಗೆ ಹೋಗುದು.
ಹ್ಮ್ ಹ್ಮ್ ಹ್ಮ್
ಒಮ್ಮೆಮ್ಮೆ ಹೋಗಿ ಕುತ್ಕೊಂಡ್ರೆ ಏಳುವರೆ ವರ್ಷ ಇರ್ತೇನೆ.
ಹಾ, ಹೌದು.
ಒಬ್ಬೊಬ್ಬರ ಮನೆಯಲ್ಲಿ, ಒಂದೊಂದು ಮನೆಯಲ್ಲಿ.
ಅಲ್ಲ ಸ್ವಾಮಿ, ಈ ಏಳೂವರೆ ವರ್ಷ ಅಷ್ಟು ದೀರ್ಘ ಅವಧಿಯಲ್ಲಿ ನೀವು ನಿಂತ್ರೆ ಆ ಮನೆಯವರು ಮತ್ತೆ ಯಾವ ಮನೆಯನ್ನು ಹುಡುಕಬೇಕು?
ಓ ನನಗೆ ಬೇರೆ ಉಪಾಯ ಇಲ್ಲ ಅಲ್ಲ,
ಆ ಅಲ್ಲ, ನಿಮಗ ಹೌದು, ಈಗ ಅವರು ಏನು ಮಾಡ್ತಾರೆ, ಎಷ್ಟು ಕಷ್ಟ ಪಡ್ತಾರೋ ಏನೋ.
ಅವರು ಬೇರೆ ಹುಡುಕ್ಲಿ.
ಇದನ್ನು ಇಲ್ಲಿ ಹೊತ್ತುಕೊಂಡು ನಾವು ಹೇಗೆ ಇರುವುದು, ಹೇಗೆ ಇರುವುದು?
ಇಲ್ಲಪ್ಪ, ಕಷ್ಟ ಅಂತ ಎಣಿಸಿದ್ರೆ ಮಾತ್ರ ಕಷ್ಟ ಬರುದು.
ಆ ಹ್ಮ್
ನನ್ನನ್ನು ಬರುವಾಗ ನೀನು ಈಗ ಸ್ವಾಗತಿಸಿದ್ಯಲ್ಲ, ನಗು ನಗುತ್ತಾ ಸ್ವಾಗತಿಸಿ ಬೇಕು ಬೇಕಾದಂತೆಲ್ಲ ಕೊಟ್ಟೆ ಅಂತಾದ್ರೆ ಸುಖವೇ ನಾವು ಒದಗಿಸಿಕೊಡು.
ಆ ಆ ಮತ್ತೊಂದು ಸ್ವಾಮಿ, ಈ ಕೆಲವರೆಲ್ಲ ತಿರುಗಾಟದಲ್ಲಿ ಇರ್ತಾರೆ, ಅವರ ಮನೆಯಲ್ಲಿ ಮಲಗುದವರು ಬಹಳ ಕಡಿಮೆ.
ಕಡಿಮೆ
ಯಾರ್ಯಾರ ಮನೆಯಲ್ಲೇ ಮಲಗುದು, ಇಲ್ಲದಿದ್ರೆ ಯಾವುದಾದ್ರೂ ಮಠ ಮಂದಿರಗಳಲ್ಲಿ.
ನಮಗೆ ಅದಾಗ್ಲಿಕ್ಕೆಲ್ಲ, ನಮಗೆ ಮನೆ ಆಗ್ಬೇಕು.
ಮನೆ ಹಾಗೆ ಮನೆಯಲ್ಲಿ ವ್ಯವಸ್ಥೆ ಬೇಕು.
ಹಾಗೆ ವ್ಯವಸ್ಥೆ ಬೇಕು.
ನಿಮಗೆ ಮನೆ ಇಲ್ಲ, ವ್ಯವಸ್ಥೆ ಇಲ್ಲ, ಹೋದಲ್ಲಿ ಸರಿಯಾಗಿ.
ಇಲ್ಲ, ಹೋದಲ್ಲಿ ಸರಿ ಇರ್ಬೇಕು.
ಹೌದೌದು,
ಅದು ಕ್ರಮ ನಮ್ಮದ ಹಾಗೆ ಮೊದಲಿನಿಂದಲೂ.
ಹೌದಾ?
ಹಾಗಂತ ನೀನು ಬರುವಾಗ ನನಗೆ ಬೇಕಾ ಬೇಕಾದದನ್ನೆಲ್ಲ ಕೊಟ್ಟವನಿದ್ದೀಯ, ಒಳ್ಳೆ ರೀತಿಯ ಆತಿಥ್ಯವನ್ನು ನೀಡಿದವನಿದ್ದೀಯ, ಸಂತೋಷ ಆಗಿದ್ದೆ.
ಹೌದು. ನಿಮ್ಮ ಅತಿ ಹೌದಾ?
ಇನ್ನು ನಾನು ನೀನು ಇಲ್ಲೇ ಉಳಿಯುವುದು ಕರ್ತವ್ಯ ಆಲೋಚನೆ ಇಲ್ಲಿ.
ಎಲ್ಲಿ? ಹಾಗಾದ್ರೆ ನಾನು
ಅಲ್ಲ, ನೀನು ಕೂಡ ಇದ್ದುಕೋ.
ಆದ್ರೆ ಯಾವುದೇ ಇರಲಿ, ಒಂದು ಮನೆಗೆ ಹೋಗಬೇಕು ಅಂತ ಆದ್ರೆ ಅವನದ್ದೇ ಆಗಿರುವಂತಹ ಒಂದು ಕೆಲಸ ಕಾರ್ಯ, ಒಂದು ನಿರ್ಧಾರ ಹಾಗೇನಾದರೂ ತಮ್ಮ ಬಳಿಯಲ್ಲಿ ಅದೇನು ಸ್ವಾಮಿ?
ಬೇಕು. ಉಂಟು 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 ಉಂಟು. ಅಂದ್ರೆ ನನಗೆ ಕೆಲವರ ಗುಣವೆಲ್ಲ ಮೆಚ್ಚುಗೆ ಆದ್ರೆ ಅವರಿಗೆಲ್ಲ ಅನುಗ್ರಹಿಸಿಕೊಂಡು ಹೋಗುವುದು ನನ್ನದಾದಂತ ಒಂದು.
ಬ್ರಾಹ್ಮಣರು ಕೇಳದೆ ಕೇಳದೆ ಆಶೀರ್ವಾದ ಮಾಡ್ತಾರೆ.
ನಾನು ಹೇಳಿದ್ರೆ ಮತ್ತುಂಟಲ್ಲ, ಎಲ್ಲ ಬಂದೇ ಬರ್ತದೆ.
ಹೌದಾ?
ಹಾಗೆ ನಿನ್ನನ್ನು ನೋಡುವಾಗ ನಾನೊಂದು ಹೇಳಿದಂತ ಕೆಲಸ ಮಾಡಬೇಕು ನೀನು.
ಹ್ಮ್ ನೀವು ಏನು ಹೇಳ್ತೀರಿ?
ಕೆಲ
ಆಸೆ ಈಡೇರಿಸಬೇಕು ನನ್ನ ಕರ್ತವ್ಯ.
ಕರ್ತವ್ಯ ಅಲ್ವಾ?
ಮತ್ತೆ
ಕೆಲಸ ಮಾಡಿದ್ದಿಂತಾದ್ರೆ ಲೋಕದಲ್ಲಿರುವಂತಹ ಸರ್ವ ಸುಖ ಸಂಪತ್ತುಗಳನ್ನೆಲ್ಲ ನಿನ್ನ ಪಾದಬುಡದಲ್ಲಿ ನಾನು ಅನುಗ್ರಹಿಸುವ ಹಾಗೆ ನಾನು ಮಾಡ್ತೇನೆ.
ಹ್ಮ್ ಹ್ಮ್ ಸ್ವಾಮಿ, ನನ್ನ ಮನೆಯನ್ನು ನೋಡಬಾರ್ದು ಬಂದು.
ಓ ಇಲ್ಲ ಇಲ್ಲ ಇಲ್ಲ,
ಹಾಗೆಂತ ನಾನು ನೆಮ್ಮದಿಯಲ್ಲಿ ಇದ್ದೇನೆ, ಸಂತೋಷ ನನಗೆ ಬೇಕಾದಷ್ಟು ಉಂಟು.
ನಿನಗೆ ನಿನ್ನ ಸಂತೋಷವನ್ನು ಇಮ್ಮಡಿ ಹೆಚ್ಚು ಮಾಡುವುದಕ್ಕಂತಲೇ ಬಂದದ್ದು ನಾನೀಗ.
ನನಗೆ ವೆಚ್ಚಕ್ಕೆ ನನಗೆ ಬೇಕಾದಷ್ಟು ಉಂಟು, ಸುಖಕ್ಕೇನು ಕೊರತೆ ಇಲ್ಲ.
ಉಂಟು, ಆದ್ರೂ ಕೂಡ
ಇನ್ನು ನನಗೆ ಹೆಚ್ಚಿಗೆ ಅಪೇಕ್ಷೆ ಪಟ್ಟುಕೊಳ್ಳುವುದು ಒಳ್ಳೆಯದಲ್ವ?
ನಿನಗೆ ಬೇಡುವಪ್ಪ, ನಿನ್ನನ್ನು ನಂಬಿದವರಿಗೆಲ್ಲ ಬೇಕಲ್ವಾ?
ಹ್ಮ್ ಬೇಕು, ವ್ಯವಸ್ಥೆ ಮಾಡ್ತಾ ಇದ್ದೆ.
ಆ ಅದು ಸಾಕಾಗುದಿಲ್ಲ.
ಮತ್ತೆ
ಪ್ರಪಂಚದ ಎಲ್ಲಾ ಸುಖವು ನಿನಗೆ ಬೇಕು, ಪ್ರಪಂಚದ ಎಲ್ಲಾ ಸಂಪತ್ತು ನಿನ್ನೊಬ್ಬನ ಬಳಿಯಲ್ಲೇ ಇರಬೇಕು ಎನ್ನುವ ಹಾಗೆ ನನ್ನ ಆಸೆ.
ನಿಮ್ಮ ಆಸೆ, ಇಲ್ಲಿ ಒಬ್ಬೊಬ್ಬರ ಆಸೆ ಇರ್ತದೆ.
ಹೌದೌದು.
ಹ್ಮ್ ಹ್ಮ್.
ಹಾಗಂತ ನೀನು ಭಾಷೆ ಕೊಡ್ಬೇಕು ನಾನು ಹೇಳಿದ ಹಾಗೆ.